ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಇದ್ದೀವಿ. ಇದೆಲ್ಲ ಇವಾಗ ಶುರು ಮಾಡಿದ್ದೀವಿ.
ಸೊ ನೋಡಿ ಗೈಸ್, ಇವರಿಬ್ರು ಮಾತಾಡೋಕ್ಕೆ ಬರ್ತಿಲ್ಲ. ಊರಿಗೆ ಬಂದಿದ್ದೀವಲ್ಲ, ನಮ್ಮೂರಿಗೆ ಬಂದಿದ್ದೀವಿ ಇವಾಗ. ಇವ್ರ ಊರಿಂದ ನಮ್ಮೂರಿಗೆ, ಇಲ್ಲೇ ಪಕ್ಕದೂರಲ್ವ. ಮಧ್ಯಾಹ್ನ ಬಂದಲ್ಲ, ಮಧ್ಯಾಹ್ನ ಈಗ ಕರ್ಕೊಂಬಂದೆ. ಒಬ್ಬಿಟ್ಟು ಮಾಡಿತ್ತು ಅಜ್ಜಿ ನಮಗೋಸ್ಕರ, ತಿಂದ್ವಾ ಏನಾರ ಖಾರ ಖಾರ ಬೇಕು ಅಂತ ಅಂಗಡಿ ಕುರ್ಕುರೆ ಕೊಟ್ಟವ್ರೆ, ತಿಂದಿದ್ದವ. ಸೊ ಚಿಕ್ಕ ಮಕ್ಕಳಲ್ವಾ, ಕುರ್ಕುರೆ ತಿಂತಾ ಇದ್ದಾರೆ ನೋಡಿ ಅಲ್ಲಿ. ಇವ್ರಿಗೆ ಅವ್ರಿಗೆ ಫಸ್ಟಿಂದ ಕೈಲಿ ಎರಡಿದೆ, ಒಂದಲ್ಲ.
ಇದು ಇವ್ರಿಗೆ ಅಂತ ತಗೊಂಡಿರೋದು.
ನೂಡಲ್ಸು, ಅದು ಟಿಕ್ಕಾ ಬಿರಿಯಾನಿ ಅಂತ. ಸೊ ಬನ್ನಿ ಅಜ್ಜಿ ತೋರಿಸ್ತೀನಿ
ಎದ್ದು ಓಡಾಡೋದೆ.
ನೋಡಿ ಗೈಸ್. ಅಂಗಡಿಯಲ್ಲಿ ಮುಂಚೆ ಏನಿರಲಿಲ್ಲ, ಇವಾಗ ಮತ್ತೆಲ್ಲ ತರಿಸ್ಕೊಂಡಿದ್ದಾರೆ ನಮ್ಮ ಅಜ್ಜಿಯವರು. ನೀನು ಬಂದ್ಮೇಲೆ ತರಿಸ್ಕೊಂಡಿಲ್ಲ?
ಎಷ್ಟು ಅಷ್ಟೊಂದು ನಾನು
ಮುಂಚೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಈಗ ಮತ್ತೆ ಅಂಗಡಿಗೆ ಬಂದಿದ್ದಾರಲ್ಲ, ನೋಡ್ಕೊತಾ ಇದ್ದಾರೆ. ನಾಲ್ಗೆಲ್ಲ ನೋವು ಕಮ್ಮಿ ಆಗೈತಾ? ನಾಲ್ಗೆ ನೋವು
ಕಮ್ಮಿ ಆಗಿಲ್ಲ, ಐತೆ.
ಸುಮ್ಮನೆ ಸಾಂಪಲ್. ನಿನ್ನ ಫೋನ್ ರಿಂಗ್ ಆಗ್ತೈತಿ.
ಊಟ ತಿನ್ನಕ್ಕೆ
ನಿಂದಲ್ಲ, ಅತ್ತೆದು ಅನ್ಸುತ್ತೆ. ಏ ಖುಷಿ, ಯಾಕೆ ಬಂದೆ ಒಳಗೆ?
ಎಲ್ಲ ಇತ್ತು.
ಭಯ ಇಲ್ವ ನಿನಗೆ ಅಂಗಡಿಗೆ ಬರಬಾರ್ದು ಅನ್ನೋದು? ಹಾಂ,
ಹಾಂ, ಬೋಲ ದೇವರು ದೇವರು.
ದೇವರು
ಹ್ಞೂ, ಬರ್ತದೀಗಿಲ್ಲ ಆಶಿ ನೋಡಿ ಇವತ್ತು ತಡಿ. ಡ್ಯಾನ್ಸ್ ಮಾಡ್ತೀಯಾ? ದೇವ್ರು ಬರ್ತದೆ.
ಮಾಡ್ತೀವಿ ಮಗನೇ.
ಹಾಂ,
ಭಯನೇ ಇಲ್ಲ ನೋಡಿ ಹೆಂಗೆ ಬಂದ.
ಕುಣಿತೀಯಾ?
ಅವಲೇ ಇಳಿದು ಬರ್ತಾನೆ ಇರಲಿಲ್ಲ ಬಂದಾಗ, ಇವಾಗ ನೋಡಿ ಎಲ್ಲ ತಿರುಗಾಡ್ತಾವನು.
ಹ್ಞೂ, ದೇವರು ಬತ್ತೈತೆ.
ನಮ್ಮೂರಲ್ಲಿ ಕಾರಬ್ಬ ಅಂತ ಮಾಡ್ತಾರೆ ಗೈಸ್. ಆ ಟೈಮಲ್ಲಿ ಪಕ್ಕದೂರಿಂದ ದೇವ್ರು ಕರ್ಸ್ಕೊಂಬಂದ್ಬಿಟ್ಟು ಹೋರಿಗಳನ್ನೆಲ್ಲ ಹೊರಡಿಸ್ತಾರೆ. ಸೊ ನಿಮ್ಮೂರ ಕಡೆ ಎಲ್ಲ ಮಾಡ್ತಾರೆ, ಕಮೆಂಟ್ ಹಾಕಿ. ನಾವು ಹೋದಾಗ ಮಾಡ್ತಾಯಿದ್ರು. ಸೊ ಹಾಗೆ ನೋಡೋಣ ಅಂತ ನಾವು ನಮ್ಮ ಮನೆ ತಾಯಿಂದ ಕೆಳಗಡೆ ಬಂದಿದ್ದು. ಜಾಸ್ತಿ ಹಸುಗಳಿಲ್ಲ ಗೈಸ್. ಮುಂಚೆ ಅಂತೂ ತುಂಬ ಹಸುಗಳಿದ್ದು, ಇವಾಗಂತೂ ತುಂಬ ಕಡಿಮೆ ಆಗ್ಬಿಟ್ಟಿದೆ. ಯಾರ ಮನೆಗಳಲ್ಲೂ ಹಸುಗಳಿಲ್ಲ, ಹೋರಿಗಳಿಲ್ಲ, ಎಲ್ಲ ಸೀಮೆ ಹಸುಗಳು ಮಾಡ್ಕೊಂಬಿಟ್ಟಿದ್ದಾರಲ್ಲ ಇವಾಗ. ಅದರಿಂದ ಎತ್ತುಗಳು ಯಾರು ಕಟ್ಟೋದೇ ಇಲ್ಲ. ಇರೋ ಎತ್ತುಗಳನ್ನೇ ಒಂದೊಂದು ಕೆಲವೊಂದು ಹೊರಡಿಸಿದ್ದಾರೆ. ದೇವ್ರ ಸುತ್ತ ಒಂದು ರೌಂಡು, ನಮ್ಮೂರು ಕರೆಕ್ಟಾಗಿ ಒಂದು ರೌಂಡ್ ಇದೆ ಗೈಸ್, ಒಂದು ರೌಂಡ್ ಬರ್ಬೋದು ಆ ಥರ. ದೇವ್ರು ಕರ್ಕೊಂಡು ದೇವ್ರ ಹಿಂದೆ ಒಂದು ರೌಂಡು ಹೋರಿಗಳು ಓಡಾಡ್ತವೆ. ಇದನ್ನು ಮಾಡೋದು ಸಂಜೆ ಹೊತ್ತೇ. ಹಾಗೆ ನಮ್ಮೂರಲ್ಲಿ ಒಂದು ಯಲ್ಲಮ್ಮ ದೇವರಿದೆ, ಅದನ್ನು ಮತ್ತೆ ಪಕ್ಕದೂರಿಂದ ರಂಗಸ್ವಾಮಿ ಕರ್ಸ್ಕೊಂಬಂದು ಮಾಡ್ತೀವಿ. ಪ್ರತಿ ವರ್ಷವೂ ಇದು ಹೀಗೆ ನಡೆಯುತ್ತೆ.
ಗುಡ್ ಮಾರ್ನಿಂಗ್ ಗಾಯ್ಸ್. ನಮ್ಮ ಮಕ್ಕಳನ್ನ ಎದ್ದೇಳಿಸ್ತಾ ಇದೀನಿ ಬೆಂಗ್ಳೂರ್ಗೆ ಹೋಗಕ್ಕೆ.
ಬರಲ್ಲ ಹುಡುಗ ಯಾರು ಬರ್ತೀರ ಹಾಲು ಕುಡಿಯೋಕೆ?
ಬೆಂಗ್ಳೂರ್ಗೆ ಹೋಗೋಣ ರೆಡಿನಾ ಇಬ್ರು? ಕಾಟ ಕೊಡಕ್ಕೆ ಅಮ್ಮಂಗೆ. ಆ ಇಷ್ಟ ದಿನ ಅಮ್ಮಮ್ಮಂಗ್ ಕೊಟ್ರಿ ಕಾಟನ, ಇನ್ಮೇಲೆ ನನಗೆ ಕೊಡಕ್ ಸ್ಟಾರ್ಟ್ ಆಗಿ. ಎಷ್ಟು ಆರಾಮಾಗಿದ್ದೆ ಗೊತ್ತಾ ನಾನು,
ಅಷ್ಟು ಆರಾಮಾಗಿದೆ.
ಫುಲ್ಲು.
ಹ್ಞೂ
ನಮ್ಮ ಅಮ್ಮಂಗೆ ಹಾಲ್ ಬೇಕು ಅಂದ್ರೆ ನಮ್ಮ ಅಮ್ಮಂಗೆ, ಊಟ
ಹ್ಞೂ
ಕುಣ್ಕೊಂಡು ನೀರ
ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಪ್ರತಿಯೊಂದಕ್ಕೂ ನಮ್ಮ ಅಮ್ಮನ ಹತ್ರಕ್ಕೆ ಹೋಗೋರು.
ನನ್ನ ಪಾಡಗ್ ನಾನು ಆರಾಮಾಗಿದ್ದೆ. ಇವಾಗ ಅಮ್ಮ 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 ಹಿಂಸೆ ಕೊಟ್ರೆ ರೀ ರೀ ಅಂತ ನಾನು. ಅವ್ರು ನನಗೆ ಇವ್ರೇನಾದ್ರು ಹಿಂಸೆ ಕೊಟ್ರೆ ನಮ್ಮ ಅಮ್ಮವರು ಗನವಿ ನೋಡಿಲ್ಲಿ ಗನವಿ ನೋಡಿಲ್ಲಿ ಅನ್ನೋರು. ಏನಾಯ್ತಮ್ಮ?
ನೋಡಿ ಗೈಸ್, ಫೈನಲಿ ರೆಡಿಯಾಗಿ ಬೆಂಗಳೂರಿಗೆ ಹೋಗಿ ಬರೋಕ್ಕೆ ಬಂದಿದ್ದೀವಿ ಬಸ್ ಸ್ಟ್ಯಾಂಡ್ಗೆ. ನಮ್ಮ ನವೀನ ಕರ್ಕೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಮಾವರು. ನನ್ನನ್ನು ಬಿಟ್ಬಿಟ್ಟು ಹೋದರು ನನ್ನ ದೇವನು. ಈ ಸಲ ತಿಪ್ಟೂರಿಂದ ಬರ್ತಾ ಇದ್ದೀವಿ, ಚನ್ನಪಟ್ಟಣಕ್ಕೆ ಹೋಗ್ತಾ ಇಲ್ಲ.
ಇಲ್ಲಿ ಬಲೂನ್
ಬಲ ನೋಡ್ದಾಕ್ಬಿಟ್ಟ, ಬಿಸಾಕ್ ಬೇಡ ಅದು.
ಬಲೂನ್ ಅಡ್ಡಾಗ್ತೆ.
ಅಮ್ಮ ಬಂದು ಬಲ ನೋಡ್ದಾಕ್ದ ನೋಡು, ಕಾಲ್ ನೆಲಕ್ಕೆ ಆಗ್ತಿದ್ದಂಗೆ ಹೆಂಗ್ ಅಳ್ತಾನೆ. ಯಾಕೆ ಅಳ್ತಿದ್ದೆ ಮಗನೇ, ಅಪ್ಪ ಇಲ್ಲ ಅಂತ? ಇಲ್ಲೇ ಇದ್ದೀನಿ ನೋಡು. ಫೈನಲಿ ತಿಪಟೂರು ರೈಲ್ವೆ ಸ್ಟೇಷನ್. ಸುಸ್ತಾಗೋದ್ರು ಪಾಪ, ಬಿಡಿದ್ ನಡ್ಕೊಂಬರಕ್ಕೆ. ನಾನು ಇಲ್ಲೇ ದಾಟ್ಬಿಟ್ಟೆ. ನಾನು ಹಿಂಗೆ ಹಾಂ, ಲಿಫ್ಟ್ ಐತೆ.
ಆಮೇಲೆ ಬರ್ಬೋದಾಯ್ತು ಕೆಳಗಡೆ ಇಲ್ಲಿಂದ ಈಗ ಸಿಗಾಕೊಂಡ್ಬಿಟ್ಟೆ ಏನೋ ಸರಿಯಾಗಿರುತ್ತೆ ಎಲ್ಲೋ ಲಿಫ್ಟ್.
ಹಾಂ. ಭಯ ಹೇಳಿ ನಿಧಾನಕ್ಕೆ. ಅರ್ಧ ಗಂಟೆ ಐತೆ ಟ್ರೈನ್ ಬರೋಕ್ಕೆ. ಇವಾಗಿನ ಜಸ್ಟ್ ಒಂದು ಟ್ರೈನ್ ಹೋಗೈತಿ ನೋಡಿ ಗೈಸ್. ಫೈನಲಿ ಮನೆಗೆ ಬಂದು ಟ್ರೈನಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ಟ್ರೈನ್ ಮಾತ್ರ. ಸೊ ನಮಗೆ ಗೊತ್ತಿಲ್ದಲೇ ಬುಕ್ಕಿಂಗ್ ಮಾಡಿದ್ರಲ್ಲ, ಅಲ್ಲೋಗಿ ಹತ್ಬಿಟ್ಟಿದ್ದೀವಿ. ಏನಂತಾರೆ ರಿಸರ್ವೇಷನ್ನ. ನಾನು ಅಷ್ಟು ಯಾಮಾರ್ತಿರ್ಲಿಲ್ಲ, ನೋಡಲಿಲ್ಲ, ಟೈಮ್ ಆಗ್ಬಿಟ್ಟಿತ್ತು. ಅಲ್ಲೋಗಿ ನಿಂತ್ಕೊಂಡು ಸುಮ್ಮನೆ ಹತ್ಬಿಟ್ಟು ಅಲ್ಲಿ ನೋಡಿದ್ರೆ ಇವರು ಚೆಕಿಂಗ್ ಅವ್ರು ಬಂದರು, ಸರ್ ನಿಮ್ಮದು ಜನರಲ್ ಕೋಚ್, ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿ ಅಂತ ಕಳಿಸಿದ್ರು ವಾಪಸ್ಸು. ಆಮೇಲೆ ಅಲ್ಲಿದ್ದವರು ಪರವಾಗಿಲ್ಲ ಬಿಡಿ ಇಲ್ಲೇ ಕುತ್ಕೊಳ್ಳಿ ಅಂತ ಹೇಳಿ ಕುತ್ಕೊಂಡ್ರು.
ಮಕ್ಳಿರೋದಕ್ಕೆ ಬಿಟ್ಟವ್ರೆ.
ಮಕ್ಳಿರೋದು ಬಿಟ್ರು, ಸೀಟ್ ಇತ್ತಲ್ಲ ಒಂದು ಫುಲ್ ಸೀಟ್ ಬಿಟ್ಕೊಟ್ರು. ನಾವಿಬ್ಬರೇ ಅಲ್ವಾ, ಆರಾಮಾಗಿ ಬಂದು. ಸೊ ಹೆಂಗೋ ಅದೊಂದು ಅನುಕೂಲ ಆಯಿತು. ಜನರಲ್ ಕೋಚಿಗೆ ಹೋಗಿದ್ರೆ ಎಲ್ಲಿ ತೊಂದರೆ ಆಗಿರೋದು. ನೋಡಿ ನಮ್ದು ಇವಾಗ ಖುಷಿ.
ಅವ್ರಿಗೊಂದು thanks ಹೇಳಿಲ್ಲ ಹಂಗ್ ಬಂದು
thanks ಹೇಳಿಲ್ಲ ಬಿಡು, ಈ ವಿಡಿಯೋದಲ್ಲಿ thanks ಹೇಳು.
ಅವ್ರಿಗೆ.
ಸೊ ವಿಡಿಯೋ ಏನಾದ್ರು ನೋಡ್ತಾರೆ thanks so much. So ಎಲ್ಲಿಂದ ಬಂದರೂ ಗೊತ್ತಿಲ್ಲ, ಅವರು ತುಂಬ ದೂರದಿಂದ ಬಂದರು. ಅವರು ಒಂದು ಸೀಟ್ ಫುಲ್ ಬಿಟ್ಕೊಟ್ರು. ಆಲ್ಮೋಸ್ಟ್ ಅವರು ನಿದ್ದೆ ಮಾಡ್ಕೊಂಡ್ ಬಂದಿದ್ರು ಅಲ್ಲಿಂದ. ಇಲ್ಲಿ ಎಚ್ಚರಿಕೆ ಆಯ್ತಲ್ಲ 10 ಗಂಟೆಗೆ, 9:50ಗೆ.
ಅಪ್ಪ, ಊಟ ಹಾಕು ನಂಗೆ.
ಹೊಟ್ಟೆ ಹಸ್ಬಿಟ್ಟಿದೆ, ಟ್ರೈನಲ್ಲಿ ಬಂದಲ್ಲ, ಏನು ತಿನ್ನಲಿಲ್ಲ. ಬೆಳಗ್ಗೆ 7 ಗಂಟೆಗೆ ತಿಂಡಿ ತಿಂದಿದ್ದು, ಹೊಟ್ಟೆ ಹಸಿತಾ ಐತೆ ನಮಗೂ. ಊರಿಂದನೇ ಸಾಂಬಾರು ತಗೊಂಬಂದಿದ್ವಿ. ನೆನ್ನೆ ಒಬ್ಬಿಟ್ಟು ಮಾಡಿದ್ರು, ಒಬ್ಬಿಟ್ಟಿನ ಸಾಂಬಾರು ಕೊಟ್ಟಿದ್ರು. ಸೊ ಅದನ್ನೇ ಇವಾಗ ಅನ್ನ ಮಾಡ್ಕೊಂಡಿದ್ದೀವಿ. ಹಾಗೆ ಬರ್ತಾ ಒಬ್ಬಿಟ್ಟು ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ ಹೂರ್ಣ, ಅದು ಒಂದು ಮಾಡ್ಕೋಬೇಕು. ನಮ್ಮ ನವಿಗೆ ಇಷ್ಟ, ಫೇವ್ರೆಟ್ ಗಿಣ್ಣು. ಹಸು ನೆನೆ ಕರೆ ಹಾಕಿತ್ತು ನಮ್ಮದು, ಅದನ್ನು ಕೊಟ್ಟು ಕಳಿಸಿದ್ದಾರೆ. ಅದರಲ್ಲಿ ಇವಾಗ ಗಿಣ್ಣು ಮಾಡ್ಕೋತಾರೆ ನಮ್ಮ ನವಿ.
ಟ್ರೈ ಮಾಡ್ತಾರೆ ನೋಡೋಣ ಯಾವ ಥರ ಬರುತ್ತೆ ಅಂತ. ನಾನು ಯಾವತ್ತೂ ತಿಂದಿಲ್ಲ, ತುಂಬ ವರ್ಷ ಆಗೈತೆ, ಆಲ್ಮೋಸ್ಟ್ ಒಂದು 15-20 ವರ್ಷನೇ ಆಗೈತೆ ಅನ್ಕೊಳ್ಳಿ ಅದು ನಂಗೆ ಗಿಣ್ಣು ತಿಂದು. ನೋಡೋಣ ಯಾವ ಥರ ಬರುತ್ತೆ ನಮ್ಮ ನವಿ ಮಾಡೋದು, ಟೇಸ್ಟ್ ಹೆಂಗಿರುತ್ತೆ ಮಾಡೋಣ, ಆ ರೆಸಿಪಿನ ತೋರಿಸೋಣ ನಿಮಗೆ, ಓಕೆನಾ? ಇವಾಗ ಊಟ ಮಾಡೋ ಗೈಸ್, ಹೊಟ್ಟೆ ಹಸಿತೈತಿ. ಫೈನಲಿ ಮನೆಗೆ ಬಂದ್ರಲ್ಲ, ಹ್ಯಾಪಿ. ನಮ್ಮ ನವಿ ಸುಸ್ತಾಗೋದ್ರು ಟ್ರೈನಲ್ಲಿ ಬರೋದು ಬಂದ್ರು, ಅಲ್ಲಿಂದ ಬಂದು ಸುಸ್ತಾಗಲ್ಲ, ಈ ಯಶವಂತಪುರದಿಂದ ಮನೆಗೆ ಬರ್ತೀವಲ್ಲ ಅದು ಸುಸ್ತು.
ಕಾಲ್ ನೋಡ್ತಿ ಇಲ್ಲಿಂದ.
ಕಾಲ್ ನೋತಾ?
ಅಲ್ಲಿಂದ ಬಂದು.
ಓಕೆ ಗೈಸ್, ಊಟ ಮಾಡಿ ಸಿಗ್ತೀವಿ ನಿಮ್ಗೆ. ನೋಡಿ ಗೈಸ್, ನಮ್ಮ ನವಿ ಅವರ ಡ್ಯೂಟಿಗೆ ಜಾಯಿನ್ ಆಗಿದ್ದಾರೆ ಇವತ್ತಿಂದ. ಸೊ ಬರ್ತಿದ್ದಂಗೆ ಗಿಣ್ಣ ಮಾಡಕ್ಕೆ ಇಡ್ತಾ ಇದ್ದಾರೆ, ವೇಸ್ಟ್ ಆಗ್ಬಿಡುತ್ತಲ್ವ, ಹಾಲು ಒಡೆದೋಗ್ಬಿಡುತ್ತೆ ಆಮೇಲೆ. ಬಂದಿರೋದು ಇದ್ರಲ್ಲಿ ಬೇರೆ ಟ್ರೈನಲ್ಲಿ, ಅದಕ್ಕೋಸ್ಕರ ಇವಾಗಲೇ ಮಾಡಿ ಇಕ್ತಾರೆ. ಗೀ ಬಾಲ್ ನೋಡಿ ಗೈಸ್, ಫುಲ್ಲು ಅರ್ಶಿನ ಕಲರ್ ಇರುತ್ತೆ, ನಿಮಗೆ ವೈಟ್ ವೈಟ್ ಕಾಣಿಸ್ತೈತೆ, ಫುಲ್ ಯೆಲ್ಲೋ ಕಲರ್ ಇರೋದು ಅದು ಈ ಥರ.
ಇದೇ
ಅದು ಗೀ ಬಾಲ್ ಅರ್ಧ ಲೀಟ್ರು, ಮಿಕ್ಕಿದ ಅರ್ಧ ಲೀಟ್ರ್ ಹಾಲು. ನೋಡಿ ಗೈಸ್, ಇವರಿಬ್ರು ಎತ್ಕಪ್ಪ ಎತ್ಕಪ್ಪ ಎತ್ಕಪ್ಪ, ನಾ ಎಲ್ಲಿ ನನ್ನ ತಲೆ ಮೇಲೆ ಕುತ್ಕೊಂಡ್ಬಿಡಿ. ಅದು ಇರು, ಅನ್ನ ಕೊಡ್ತೀನಿ ಬೇಡ, ಬೆಲ್ಲ ಅದು.
ಏ
ಇವಾಗ ಇದನ್ನ ಬಿಸಿ ಮಾಡ್ಬೇಕಾ?
ಇದ್ರ ಜೊತೆ ಹಾಕ್ಬಿಟ್ಟು ಅವಾಗ ಇಡ್ಬೇಕು ಅದನ್ನು.
ಹಾಂ, ಅಷ್ಟೇನಾ?
ಕರಗಿಸ್ಬೇಕು ಹೊಡೆದು ಬಿಡ್ತೀನಿ.
ಹೌದಾ, ನಾನೆಲ್ಲೋ ಬೇಯಿಸ್ಬೇಕೇನೋ ಅನ್ಕೊಂಡಿದ್ದೆ.
ಅದು ತಿನ್ನೋದಲ್ಲ ಪಾಪು, ಹುಳ ಆಗುತ್ತೆ.
ಹೊಟ್ಟೆಲಿ ಹುಳಾಗುತ್ತೆ ಮಗನೇ, ಬೇಡ. ಬನ್ನಿ ಗೈಸ್, ಇದು ಮಾಮೂಲಿ ಇಡ್ಲಿ ಮಾಡ್ತಾರಲ್ಲ ಹಂಗೆ, ಗೊತ್ತಲ್ವ ನಿಮ್ಗೂ, ಮಾಡ್ಕೊಂಡಿದ್ದೀರಲ್ವ? ಏಲಕ್ಕಿ ಮತ್ತೆ ಇದು ಎರಡು ಅಷ್ಟೇ ತಾನೆ?
ಏಲಕ್ಕಿ ಏನ್ ಬೇಡ, ಬೇಡ, ಒಂದು ಹಾಕಿದ್ರೆ ಬೇಕಾಗಿರಲ್ಲ ನಮಗೆ ಗಮ್ ಅನ್ನೋದೆಲ್ಲ.
ಬೇಡವಾ? ಗಮ್ಮನ್ನದಲ್ವ? ಇನ್ನೊಂದು ವಿಚಾರ ಗೊತ್ತಾ, ಏಲಕ್ಕಿ ಇಲ್ವಾ ಕೆಲ ಅನ್ನ ಬೇಕಾ?
ಹೆಚ್ಚು ಹೆಚ್ಚು ಒಂಚೂರು.
ಇವ್ರಿಗೆ ಫಸ್ಟ್ ಊಟ ಕೊಟ್ಬಿಡೋಣ, ಆಮೇಲೆ ಚಚ್ಕೊಡ್ತೀನಿ. ನೋಡಿ ಗೈಸ್, ಎಲ್ಲಿ ಏನೇನಿದೆ ಅಂತ ಹುಡುಕತಾ ಇದ್ದಾಳೆ ಬಂದಮೇಲೆ. ಎಲ್ಲೆಲ್ಲ ಒಂದು ಕಾಣಿಸ್ತಾ ಇಲ್ಲ ನನ್ನ ಪಾತ್ರಗಳು ಅಂತವ. ಸೊ ಹಾಗೆ ಇಲ್ಲಿ ಇಡ್ಲಿ ಪಾತ್ರೆಗೆ ಇಟ್ಟಿದ್ದಾರೆ ಗೈಸ್, ಪೀಸ್ ಗಿಣ್ಣ ಮಾಡ್ತೀನಿ ಅಂತ. ನಾನು ಫಸ್ಟ್ ಟೈಮ್ ನೋಡಿದ್ದು, ಬರುತ್ತಾ ಇಲ್ಲ ಅಂತ ನಂಗೆ ಗೊತ್ತಿಲ್ಲ, ಇಷ್ಟು ಈಸಿನ ಇದು ಪೀಸ್ ಗಿಣ್ಣ ಮಾಡೋದು ಅಂತ. ನೋಡಿ ಗೈಸ್, ಅದು ಗಟ್ಟಿಗೆ ಆಯ್ತೈತಿ. ಮಾಮೂಲಿ ಕೇಕ್ ಥರ ಆಗುತ್ತಲ್ಲ. ನೀನೇ ನೋಡ್ಬೇಡ, ಕೂತ್ಕೋ ಸುಮ್ಮನೆ ಅಲ್ಲಿ.
ನಾನು ಫ್ರೈ ಮಾಡ್ತಾ ಇರ್ಲಿ, ಅಲ್ಲಿ ಚಿಕನ್ ಮಾಡ್ತಾ ಇರ್ಲಿ, ಅಮ್ಮ ತೋರ್ಸು ಅಮ್ಮ ತೋರ್ಸು ಏನೈತೆ, ಮೊಟ್ಟೆ ಬೈತಾ ಇರ್ಲಿ, ಎಲ್ಲದಕ್ಕೂ ಬರ್ತಾರೆ, ಅಮ್ಮ ತೋರ್ಸ್ರಿ ಎಲ್ಲ ಐತೆ ಹೆಂಗ್ ಮಾಡ್ಲಿ.
ಹಾಂ ಅಂತ ಬಂದ್ಬಿಡ್ತಾನೆ. ಹಾಂ ಹಾಂ, ತೋರ್ಸಕ್ಕಾಗಲ್ಲ ಅದು, ಮಾಡಾದ್ಮೇಲೆ ತಿನ್ನಿ ಒಂದು ಸುಮ್ಮನಿರು.
ನಾನು ವಿಡಿಯೋದಲ್ಲಿ ನೋಡ್ದಂಗೆ ಮನೆ ಇಲಾಖೆ ಎಲ್ಲ ಮುಂದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗ್ ಕಾಣ್ತೈತಿ, ನಮ್ಮ ಹುಡುಗ ಎಷ್ಟು ಚೆನ್ನಾಗಿ ಇಟ್ಕೊಂಡವನೆ ಅನ್ಕೊಂಡಿದೀನಿ. ಇಲ್ಲಿ ಬಂದ್ ನೋಡಿದ್ರೆ ಅಯ್ಯೋ ಚೆನ್ನಾಗಿ ಇತ್ತು ಪಾಪು.
ಹಂಗೆ ಇಟ್ಕೊಂಡು ಚೆನ್ನಾಗಿತ್ತು ಪಾಪು. ನಿನ್ನೆ ಮೊನ್ನೆ ಒಂದೆರಡು ದಿನ ಆದ್ಮೇಲೆ ಮತ್ತೆ ಕೆಲಸ ಮಾಡಿದ್ನಲ್ಲ, ಅಲ್ಲಲ್ಲಿ ಹೋಗಿರ್ತವೆ. ಇವಾಗ ನೀನು ಬಂದಿದ್ಯಲ್ಲ, ಸೊ ಮಾಡ್ಕೋತೀಯ
ಆಯ್ತಾಯ್ತಾಯ್ತು.
ಅಲ್ವಾ ಗೈಸ್? ಕಮೆಂಟ್ ಹಾಕಿ ನೀವೇ. ನೋಡಿ ಗೈಸ್, ನಮ್ಮ ಖುಷಿ ಬರ್ತಿದ್ದಂಗೆ ಎಷ್ಟು ಗಲೀಜು ಮಾಡವನೆ. ನಾನು ಒಂದಿನ ಮಾಡ್ಕೊಂಡಿರ್ಲಿಲ್ಲ ಈ ಥರ ಎಲ್ಲ.
ಯಾಕವ
ಅಳ್ತಾ ಇದ್ದಾನೆ ಇವಾಗ ಯಾಕೋ. ಏನಂದೆ ನಾವೇ?
ಏನಿಲ್ಲ, ಊಟ ಆಯ್ತಾ ಅಂತ ಕೇಳಿ
ನೋಡಿ ಗೈಸ್, ಈಗ ಆಲ್ಮೋಸ್ಟು ನಮ್ಮದು ಪೀಸ್ ಗಿಣ್ಣ ತಂದಿದ್ವಲ್ಲ, ಅದು ರೆಡಿ ಆಗಿದೆ.
ನೀರ್ ಬಿಡ್ತೈತೆ.
ನೋಡಿ, ಈ ಥರ ಬಂದಿದೆ, ಬೆಂದಿದೆ ಆಲ್ಮೋಸ್ಟ್.
ಅದೇ ಗೊತ್ತಾಗತ್ತಿದ್ದೀನಿ ಕೇಕಾ?
ಕೇಕ್ ಥರನೇ ಚೆಕ್ ಮಾಡೋದಿದೆ
ಹೌದಾ?
ನೋಡಿ.
ಮೇಲೆ ಗೊತ್ತಾಗತ್ತಲ್ಲ.
ಕಟ್ ಮಾಡ್ರೆ ಪೀಸ್ ಥರ ಬರುತ್ತೆ. ಒಂದು 5 ನಿಮಿಷ ಇಟ್ಬಿಟ್ಟು ಆಫ್ ಮಾಡಿ ತಣ್ಣಗಾದ್ಮೇಲೆ
ಇಲ್ಲಿ ಇನ್ನೊಂಚೂರು ಐತೆ, ಊಯಿದ್ರೆ ಬರೋದಿಲ್ಲ, ಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ ಇವಾಗ.
ಹಾಂ ಮೇಲೆ ಹಾಕು. ಓಕೆ ಗೈಸ್, ಇವಾಗ ಕೇಕ್ ಆಗಲಿ ನೋಡೋಣ. ಇವತ್ತು ತಿನ್ನೋಕ್ಕಾಗಲ್ಲ, ನಾಳೆ ತಿಂತೀವಿ. ಆಫ್ ಮಾಡಲಾ? ಇನ್ನೊಂದು 5 ನಿಮಿಷ ಆಗ್ಲಾ? ಆಲ್ಮೋಸ್ಟ್ ಬೆಂದಿದೆ ನೋಡಿ ಗೈಸ್. ಪೀಸ್ ಗಿಣ್ಣ ಏನಂತಾರೆ ನಿಮ್ಮ ಕಡೆ ಕಮೆಂಟ್ ಹಾಕಿದ್ದಕ್ಕೆ.
ಸೆಕೆ ಗಿಣ್ಣು ಅಂತ ಅನ್ನೋದಕ್ಕೆ ಒಡಕ್ಲು ಗಿಣ್ಣು ಅನ್ನೋದು ನಾವು ಹಿಂಗ್ ಹುರ್ಕೊಂಡ್ ತಿಂತೀವ, ಅವಲಕ್ಕಿ, ಪೂರಿ ಇಲ್ಲ ಏನೇನೋ ಹಾಕಿ.
ಸೆಕೆ, ಹಾಂ ಇದನ್ನೇ ಸೆಕೆ ಗಿಣ್ಣ ಅನ್ಸುತ್ತೆ
ಇದು ಸೆಕೆ ಗಿಣ್ಣು ಅಂತ ಅನ್ಸುತ್ತೆ.
ನಮ್ಮ ಕಡೆ, ಪೀಸ್ ಗಿಣ್ಣ ಅಂತಾರೆ ಇದನ್ನು.
ಸೆಕೆ ಗಿಣ್ಣು, ಆಮೇಲೆ ಒಡಕ್ಲು ಗಿಣ್ಣು, ಒಡಕ್ಲು ಗಿಣ್ಣು ಸೆಕೆ ಗಿಣ್ಣು ಅಂತ ಏನೋ ಅಂತಾರೆ.
ಓಕೆ, ನಮ್ಮ ನವಿಗೆ ತುಂಬ ಇಷ್ಟ ಗೈಸ್ ಇದು, ನನಗಂತೂ ಇಷ್ಟ ಇಲ್ಲ.
ಒಡಕ್ಲು ಗಿಣ್ಣು ಅನ್ನೋದು ಅದಕ್ಕೆ ಅನ್ಸುತ್ತೆ.
ನಾನು
ಅದು ಪಿರಿಯಾಪಟ್ಟಣದಲ್ಲಿ ಅಷ್ಟು ಯಾರು ಹಸುಗಳು ಸಾಕೊಂಡಿರ್ಲಿಲ್ಲ ಅಷ್ಟೊಂದು.
ಅದಕ್ಕೋಸ್ಕರ ಇಷ್ಟ ನನಗೆ. ನಾವು ಚಿಕ್ಕ ವಯಸ್ಸಲ್ಲಿ ತುಂಬ ತಿಂದ್ಬಿಟ್ಟಿದ್ದೀನಿ, ಅದಕ್ಕೆ ನಂಗೆ ಇಷ್ಟ ಇಲ್ಲ.
ಅಲ್ಲಿ ಯಾರು ಹಸುಗಳು ಸಾಕೊಂಡಿರ್ಲಿಲ್ಲ. ನಮ್ಮ ಫ್ರೆಂಡ್ಸ್ಗಳು ಬೇರೆ ಹಳ್ಳಿಲಿಂದ ಬರೋರು ಫ್ರೆಂಡ್ಸ್ಗಳು, ಅವ್ರು ತಗೊಬರೋರು, ಅವರು ಟೇಸ್ಟ್ ತೋರಿಸಿದ್ರು, ಅವಾಗ್ಲಿಂದ ಇಷ್ಟ.
ಅದಕ್ಕೋಸ್ಕರ
ನಾವು ಇಲ್ಲಿ ತಿಮ್ಲಾಪುರಕ್ಕೆ ಬಂದಾಗಲೂ ಅಷ್ಟೇ ಕೊಡ್ತಿರ್ಲಿಲ್ಲ.
ಬೆಂಗಳೂರಿಗೆ ಬಂದಾಗಿಂದ ಕೇಳ್ತಾನೆ ಇದ್ಲು, ಕೊಡಿಸ್ರಿ ಕೊಡಿಸ್ರಿ ಅಂತ. ನಾನು ಕೊಡ್ಸಿರ್ಲಿಲ್ಲ, ಎಲ್ಲೂ ಸಿಕ್ಕಿದ್ದಲೆ.
ನಾನ್ ದಿವನ್ ಪ್ರೆಗ್ನೆಂಟ್ ಅಲ್ಲಿ ಬಯಸ್ಕೊಂಡಿದ್ದೆ ಬೇಕು ಅಂತ, ಎಲ್ಲಿ ಊರ್ಗ್ ಹೋಗಕ್ಕಾಗ್ಲಿಲ್ಲ, ಅಲ್ಲೆಲ್ಲೂ ಸಿಗಲಿಲ್ಲ. ಅವಾಗಿಂದ ಇಲ್ಲಿವರೆಗೂ ತಿಂದೇ ಇರ್ಲಿಲ್ಲ, ಊರಲ್ಲಿ ತಿಂದಿದ್ದೆ ಗಿಣ್ಣು.
ನಮ್ಮ ನವಿಗೋಸ್ಕರನೇ ಇವಾಗ ಕೊಟ್ಟು ಕಳಿಸಿದ್ರು ಅವರು, ಅವಳಿಗೆ ಇಷ್ಟ ಅಂತಾನೆ. ಅವಾಗ ಯಾವಾಗಲೂ ಕೇಳ್ತ
ನಾನ್ ಆಲ್ರೆಡಿ ತಿಂದಿದ್ದೆ, ನನ್ನ ಆಸೆ ತೀರ್ಸ್ಕೊಬಿಟ್ಟಿದ್ದೆ ಗೈಸ್. ನಮ್ಮ ಅಮ್ಮ ಮಾಡ್ಕೊಟ್ಟಿದ್ರು, ಅಲ್ಲಿ ಹೋಗೊಬ್ರ ಮನೇಲಿ ಹೇಳಿ ಈಸ್ಕೊಂಡ್ ಬಂದು ಮಾಡ್ಕೊಟ್ಟು ನನ್ ಮಗ್ಳಿಗೆ ಇಷ್ಟ ಅಂತ ತಿಂದಿದ್ದೆ ಆಲ್ರೆಡಿ.
ಆಸೆ ತೀರ್ಕಿಸ್ಕೊಂಡು ಇವಾಗ ಏಳು ಮಾಡ್ಕೊಂಡಿರೋದೆ ಮೋಸ್ಟ್ಲಿ ಸಪ್ಪೆ ಮಾಡೋ, ಎರಡು ಬೆಲ್ಲ ಹಾಕೊಳ್ಳೆ ಸಪ್ಪೆ ಆಗ್ಬೋದೇನೋ ನೋಡಬೇಕು.
ನಮ್ಮ ಮನೇಲಿ ಚೆನ್ನಾಗಿ ತಿನ್ನೋನುವೆ, ಸಾಕು ಸಾಕು ತಿನ್ಬಾರ್ದು ಜಾಸ್ತಿ ಅನ್ಬಿಟ್ಟು ತಿನ್ನಕ್ಕೂ ಕೊಡ್ಲಿಲ್ಲ ಅಮ್ಮ, ಅದನ್ನ ಜಾಸ್ತಿ ತಿನ್ಬಾರ್ದು ಶೀತ ಆಗುತ್ತೆ ಅಂತ ಅನ್ಬಿಡಿ.
ಸರಿ ಓಕೆ, ನೋಡೋಣ ಬಂದ್ಮೇಲೆ ಹೆಂಗೆ ಬರುತ್ತೆ ಅಂತ. ಒಂದೂ ತರಕಾರಿ ಇರಲಿಲ್ಲ ಗೈಸ್, ಅದಕ್ಕೆ ಬುಕ್ ಮಾಡಿದೆ. ಜೆಪ್ಟೋಯಿಂದ ಬಂತು. ಎಲ್ಲ ಚಿಕ್ಕ ಚಿಕ್ಕವು ಕೊಟ್ಬಿಟ್ಟು ಕ್ಯಾರೆಟ್. ಜೆಪ್ಟೋಯಿಂದ ಬುಕ್ ಮಾಡಿದ್ರೆ ಗೈಸ್, ಫಸ್ಟ್ ಟೈಮ್ ಯಾರು ಬುಕ್ ಮಾಡಿದ್ರೆ ತುಂಬ ಆಫರ್ ಇದೆ ನೋಡಿ. ಫಸ್ಟ್ ಟೈಮ್ ಆರ್ಡ್ರ್ ಮಾಡೋರಿಗೆ. ಇನ್ನು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ order ಮಾಡೋರಿಗೆ ಏನು ಆಫರ್ ಕೊಡೋಲ್ಲ ಅವರು. ಸೊ ನಾವು ಹೊರಗಡೆ ಹೋಗಿ ತರೋಕ್ಕೆ ಆಯ್ತಿರ್ಲಿಲ್ಲ, ಇವಾಗ ಮನೆ ಬಾಗಿಲಿಗೆ ತಂದು ಕೊಡ್ತಾರಲ್ಲ ಕಡಿಮೆ ರೇಟಿಗೆ. ಸೊ 190 ರೂಪಾಯಿ ಆಯಿತು ಗೈಸ್ ಇಷ್ಟಕ್ಕೆ. 1 2 3 4 5 6 7 8 9 10. ಪರವಾಗಿಲ್ಲ, ಕೊಡ್ಬೋದು, ಏನು ಮೋಸ ಏನಿಲ್ಲ. ಪ್ರತಿಯೊಂದು ಸಿಗುತ್ತೆ ನೋಡಿ. ಹಾಗೆ ನಮ್ಮ ನವಿಗೆ ಇಷ್ಟ ಅಂತ ನೇರಳೆ ಹಣ್ಣು ಫ್ರೆಶ್ 22 ರೂಪಾಯಿ, 250 ಗ್ರಾಮ್. ಸಖತ್ತಾಗಿದೆ. ಇದನ್ನ ಏನಂತ ಇತ್ತು ಗೊತ್ತಾ ಗೈಸ್, ಅದರಲ್ಲಿ ಜಾಮೂನ್ ಅಂತ ಇತ್ತು. ನಾನು ನೋಡ್ತಿದ್ದಂಗೆ ಗೊತ್ತಾಯ್ತು ಜಾಮೂನ್ ಅಲ್ಲ ಇದು. ನೋಡಿ ಗೈಸ್, ಫೈನಲ್ ಯಾವ ಥರ ಬಂದಿದೆ ಅಂತ. ಕೇಕ್ ರೀತಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ನವಿ ಮಾಡಿದ್ದು. ಕಟ್ ಮಾಡಿ ತೋರಿಸ್ತೀನಿ ನೋಡಿ.
ಅಂಗಡಿಲಿ ಮಾರ್ತಾರೆ, 50 ರೂಪಾಯಿಗೆ ಒಂದು ಬಟ್ಲು ಕೊಡ್ತಾರೆ. ನಮ್ಮ ನವಿ ತಂದ್ಕೊಡು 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 ಅಂತ ಕೇಳಿದ್ಲು ಪಾಪ. ಒಂದಿನ ತಂದ್ಕೊಡ್ಲಿಲ್ಲ. ಅದೆಲ್ಲ ಕೆಮಿಕಲಲ್ಲಿ ಮಾಡ್ತಾರೆ, ಬೇಡ ಕಣ್ರಿ ಅಂತ. ಪೌಡ್ರ್ ಹಾಕ್ಬಿಟ್ಟು ಮಾಡ್ತಾರೆ, ಬೇಡ, ನ್ಯಾಚುರಲ್ ಆಗಿ ತಿನ್ಬೇಕು ಯಾವತ್ತು.
ನಂಗೊಂದು ಬಟ್ಲು ಹಾಕೊಳ್ಳಿ.
ಚೆನ್ನಾಗಿ ಬಂದಿದೆ ನೋಡಿ ಗೈಸ್, ನಮ್ಮ ನವಿ ಅವರು ತಿಂತಾ ಇದ್ದಾರೆ. ಚೆನ್ನಾಗಿದೆಯಾ? ಅವ್ರು ಮಾಡಿದ್ದಲ್ಲ ಗೈಸ್, ಸೂಪರಾಗಿರುತ್ತೆ. ಇನ್ನು ಸ್ವಲ್ಪ ಬೆಲ್ಲ ಬೇಕಾಗಿತ್ತು ಅನ್ನಿಸ್ತೈತೆ ಸ್ವೀಟಿಗೆ. ಒಂದು ನಾರ್ಮಲ್ ಆಗಿದೆ ಅಷ್ಟೇ, ಅಷ್ಟು ಸ್ವೀಟ್ ಇಲ್ಲ.
ಮೀಡಿಯಮ್ ಆಯ್ತು, ಆಮೇಲೆ ಸಾಕು.
ನಾನು ತುಂಬ ಸ್ವೀಟ್ ಇರುತ್ತೆ ಅಂದ್ಕೊಂಡಿದ್ದೆ ಇದು, ಅಷ್ಟೊಂದು ಬೆಲ್ಲ.
ಮಾಡ್ಬೋದು ತುಂಬ ಸ್ಪೀಡು ಇದಾಕಿದ್ವಿ ನಾವು, ಎರಡು ಬೆಲ್ಲ ಹಾಕಿದ್ವಿ ಅಷ್ಟಕ್ಕೆ, ಇನ್ನೊಂದು ಬೆಲ್ಲ ಹಾಕ್ಬೇಕಾಯ್ತು.
ಹೌದಾ?
ಚೆನ್ನಾಗಿದೆ, ತುಂಬ ಸ್ವೀಟ್ ಆದ್ರೂ ಮಕ್ಕಳನ್ನ
ಅಂದರೆ ಜಾಮೂನ್ ಥರ ಇರುತ್ತೆ ನಾನು ಅಂದ್ಕೊಂಡಿದ್ದೆ ನಾನು.
ಹಂಗೆ ಇರುತ್ತೆ. ಅಂದರೆ ಇದಾಗೈತೆ ಅಷ್ಟೇ.
ಸರಿ, ಓಕೆ ಗೈಸ್, ಇವತ್ತಿನ ವೀಡಿಯೋಲಿಗೆ ಎಂಡ್ ಮಾಡಿ ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ಮನೆ ವ್ಲಾಗರ್.
ಬಾಯ್ ಬಾಯ್.
ಬಾಯ್.